Hi hello, welcome back Shobha cooking channel. ಇವತ್ತಿನ ರೆಸಿಪಿ ಗಿಣ್ಣು ಮಾಡ್ತಾಯಿದ್ದೀನಿ. ಎಷ್ಟೋ ಜನಕ್ಕೆ ಹಾಲು ಸಿಕ್ಕಿರುತ್ತೆ, ಮಾಡೋ ವಿಧಾನ ಗೊತ್ತಿರಲ್ಲ, ಇವತ್ತು ತೋರಿಸ್ತಾ ಇದ್ದೀನಿ. ಹಾಗೆ ಇವತ್ತು ಈಸಿಯಾಗಿ ತುಂಬಾ ಕಡಿಮೆ ಸಮಯದಾಗೆ ತುಂಬಾ ರುಚಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಗಿಣ್ಣ.
ನೋಡಿ, ಬೆಲ್ಲ ಈ ಥರ ಕುಟ್ಬಿಟ್ಟಾರು ತೊಗೋಬೋದು, ಈ ಥರ ಚೆನ್ನಾಗಿ ತುರ್ಕೋಬೋದು ಚಾಕುಲ್ಲಿ. ಬೆಲ್ಲ ಪುಡಿ ಮಾಡಿ ತೊಗೊಂಡ್ರೆ ಬೇಗ ಕರಗತ್ತೆ ಹಾಲಾಗೆ. 1 ಲೀಟ್ರಷ್ಟು ಹಾಲು ತಗೊಂಡಿದ್ದೀನಿ ನಾನು, ಗಿಣ್ಣದ ಹಾಲು.
ಒಂದು 1/4 kg ಅಷ್ಟಿದೆ ಬೆಲ್ಲ. ಸಿಹಿ ಪ್ರಮಾಣವ ನೋಡ್ಕೊಂಡು ಹಾಕೊಳ್ಳಿ, ಸ್ವಲ್ಪ ಜಾಸ್ತಿನಾದರೂ ಹಾಕೋಬೋದು, ಕಮ್ಮಿನಾದರೂ ಹಾಕೋಬೋದು. ಹಾಲಿಗೆ ಹಾಕ್ತಾಯಿದ್ದೀನಿ ನೋಡಿ ಬೆಲ್ಲವ. ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು, ಬೇಗನೆ ಬೆಲ್ಲ ಕರಗೋಗುತ್ತೆ. ಪಾತ್ರೆಗೆ ಹಾಲು ಹಾಕುವಾಗ ಸ್ವಲ್ಪನೂ ನೀರು ಇರಬಾರ್ದು, ಎಲ್ಲ ಡ್ರೈ ಆಗಿರಬೇಕು. ಸ್ವಲ್ಪ ನೀರು ಟಚ್ ಆದರೂ ಕೂಡ ಗಿಣ್ಣು ಚೆನ್ನಾಗಿ ಬರೋದಿಲ್ಲ. ನೋಡಿ, ಹಾಲಾಗೆಲ್ಲ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಯಾವ ಬಾಕ್ಸಿಗೆ ಬೇಯಿಸೋದಕ್ಕೆ ಇಡ್ತೀವೋ ಆ ಬಾಕ್ಸಿಗೆ ಸೋದಿಸ್ಕೋಬೇಕು ಹಾಲನ್ನು. ಬೆಲ್ಲದಾಗ ಏನಾದ್ರು ಕಡ್ಡಿ ಕಸ ಇದ್ದರೆ ಹೋಗುತ್ತೆ ಸೋದಿಸ್ಕೊಂಡ್ರೆ. ಪಾತ್ರೆಗಾರ ಅಥವಾ ಒಂದು ಬಾಕ್ಸಿಗಾದರೂ ಹಾಕ್ಕೋಬೋದು. ಬಾಕ್ಸಿಗೆ ಹಾಕಿದ್ರೆ ನೀಟಾಗಿ ಬರ್ತೈತೆ. ನೋಡಿ, ಹಸುದು 2-3 ದಿವಸ ಹಾಲು ಕರೆದ್ಬಿಟ್ಟು ಇಟ್ಟಿರೋದು ಇದು ಗೀ ಬಾಲ್ ಹಾಕ್ತಾಯಿದ್ದೀನಿ ಹಾಲಿಗೆ. ನೋಡಿ, ಗೀ ಬಾಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಏಲಕ್ಕಿ ಪುಡಿ ಹಾಕೋದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಏಲಕ್ಕಿ ಪುಡಿ ಹಾಕೋದ್ರಿಂದ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಎಲ್ಲದನ್ನೂ ಹಾಕಾಗಿದೆ.
ಎಷ್ಟು ಸುಲಭ ನೋಡಿ ಗಿಣ್ಣ ಮಾಡೋದಿದು. ಹಾಲಿಗೆ ಬೆಲ್ಲ ಹಾಕ್ಬಿಟ್ಟು ಏಲಕ್ಕಿ ಪುಡಿ ಹಾಕಿ ಗೀ ಬಾಲ್ ಹಾಕಿ ಹಾಲು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಮುಗ್ದೇ ಹೊತ್ತು ಗಿಣ್ಣದ ಹಾಲು ಮಾಡೋದಕ್ಕೆ. ಈಗ ಒಲೆ ಮೇಲೆ ಇಟ್ಟು ಬೇಯಿಸ್ಕೊರೋದೊಂದೇ ಇರೋದೀಗ. ಒಂದು ಹಗಲವಾದ ಕುಕ್ಕರ್ ತಗೊಂಡು ಒಂದು 2-3 ಗ್ಲಾಸಷ್ಟು ನೀರು ಹಾಕಿದ್ದೀನಿ ನಾನು. ಒಂದು ಬಾಕ್ಸರ ಅಥವಾ ಈ ಥರ ಒಂದು ಪಾತ್ರೆನಾರ ಅಥವಾ ಪಾತ್ರೆಗೆ ಒಯ್ದು ಇಡ್ಬೋದು. ಈ ಥರ ಒಂದು 3 ಕಲ್ಲು ತಗೊಂಬಂದು ಇಟ್ಬಿಟ್ಟು ಅದ್ರ ಮೇಲೆ ಇಡಬೇಕು ಗಿಣ್ಣದ ಹಾಲು ಪಾತ್ರೆಗೆ ಒಯ್ದುಬಿಟ್ಟು. ಈಗ ಕಲ್ಲು ತೆಗಿತಾ ಇದ್ದೀನಿ ನಾನು. ಈ ಥರ ಸ್ಟ್ಯಾಂಡ್ ಇರೋದ್ರಿಂದ ನಾನು ಸ್ಟ್ಯಾಂಡೇ ಇಕ್ತಾ ಇದ್ದೀನಿ. ನಿಮ್ಮ ಮನೇಲಿ ಸ್ಟ್ಯಾಂಡ್ ಇದ್ದರೆ ಇಟ್ಕೋಬೋದು, ಸ್ಟ್ಯಾಂಡ್ ಇಲ್ಲ ಅಂದರೆ ಕಲ್ಲುಗಳ್ನ ಇಡ್ಬೋದು. ಆ ಥರ ತೋರಿಸಿರೋದ್ರಿಂದ ಆ ಥರ ಇಡ್ಬೋದು. ನೋಡಿ, ಸ್ಟ್ಯಾಂಡ್ ಇಟ್ಟು ಸ್ಟ್ಯಾಂಡ್ ಮೇಲೆ ಬಾಕ್ಸಿಗೆ ಹಾಲು ಒಯ್ದು ಇಟ್ಟಿದ್ದೀನಿ ನಾನು.
ಈಗ ನೋಡಿ, ನಾನು ಬಾಕ್ಸಿನ ಮುಚ್ಚಳ ಮುಚ್ಚಿದ್ದೀನಿ ನಾನು. ಕುಕ್ಕರ್ ಲಿಡ್ಡು ಕ್ಲೋಸ್ ಮಾಡಿ ಒಂದು ವಿಸಿಲ್ ಕೂಗಿಸ್ಕೋಬೇಕು. ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ಕಂಪ್ಲೀಟ್ ಗಿಣ್ಣ ರೆಡಿ ಆಗುತ್ತೆ. ಸೇಮ್ ಮೆಥಡು ಕುಕ್ಕರ್ ಇಲ್ಲ ಅಂದರೆ ಪಾತ್ರೆಯಲ್ಲೇ ಮಾಡ್ಕೋಬೋದು. ಇದೇ ಮೆಥಡಲ್ಲಿ ಫಾಲೋ ಮಾಡಿ. ನೋಡಿ, ಒಂದು ವಿಸಿಲ್ ಕೂಗಿಸ್ಕೊಂಡಾದ್ಮೇಲೆ ಪರ್ಫೆಕ್ಟಾಗಿ ಗಿಣ್ಣ ರೆಡಿಯಾಗಿದೆ.
ನಾವು ನೈಟ್ ಮಾಡಿಟ್ಟು ಬೆಳಗ್ಗೆ ತಿಂದರೆ ಇನ್ನೂ ತುಂಬಾ ಟೇಸ್ಟಿಯಾಗಿರ್ತೈತೆ. ವಿಸಿಲ್ ಹೋದ ತಕ್ಷಣನೇ ತೆಗಿಬಾರ್ದು, 2 ಗಂಟೆ ಕಾಲ ಕಂಪ್ಲೀಟ್ ತಣ್ಣಗಾಗೋದಕ್ಕೆ ಬಿಡಬೇಕು. ಆವಾಗಲೇ ಚೆನ್ನಾಗಿ ಬರೋದು ಗಿಣ್ಣ. ನಾವು ಬಿಸಿ ಬಿಸಿನೇ ತೆಗಿತೀವಿ ಅಂದರೆ ಚೆನ್ನಾಗಿರಲ್ಲ, ಆವಾಗ ಇನ್ನೂ ಒಳಗೆ ಬೆಂದಿರಲ್ಲ ಒಂದು ವಿಸಿಲ್ ಕೂಗ್ಸಿರೋದ್ರಿಂದ.
ಚಿಕ್ಕವರಿಂದ ದೊಡ್ಡೋರ್ವರೆಗೂ ತುಂಬಾ ಇಷ್ಟಪಟ್ಟು ತಿಂತಾರೆ ಗಿಣ್ಣವ.
ಹಾಗೆಯೇ ತುಂಬಾ ಟೇಸ್ಟಿಯಾಗಿರ್ತೈತೆ
ಈ ಥರ ಮಾಡಿದರೆ.
ಈ ಗಿಣ್ಣು ಹೆಲ್ದಿ ರೆಸಿಪಿನೇ ಅಂತಲೇ ಹೇಳ್ಬೋದು. ಗಿಣ್ಣದಲ್ಲಿ ನಿಮಗೂ ಕೂಡ ಸಿಕ್ಕಿದರೆ ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರ್ತೈತೆ. ಹಾಗೆ ತುಂಬಾ ರುಚಿಯಾಗಿ ಕೂಡ ಇರ್ತೈತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.